Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಒನ್ ತರ್ಟಿ ಫೈವ್ ಇಂದಿನ ಸಂಚಿಕೆಯಲ್ಲಿ ಆದಿ ಹೆಂಡತಿಯ ಮುಖ ನೋಡಿದ. ಆದ್ಯ ಕೂಡ ಒಮ್ಮೆ ಆದಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ಇಬ್ಬರ ಕಣ್ಣೋಟ ಕಲೆತು. ತಕ್ಷಣ ಎಚ್ಚೆತ್ತ ಹುಡುಗಿ, ಓಕೆ ಆದಿ, ಎಲ್ಲರನ್ನ ಒಳಗಡೆ ಕಳಿಸು ಎಂದಳು. ಅಷ್ಟೊತ್ತಿಗೆ ಅಲ್ಲಿಗೆ ಎಲ್ಲರೂ ಬಂದರು. ಅಲ್ಲಿ ರಮೇಶ್, ಸುಧಾ, ಮಗು ಎಲ್ಲರನ್ನ ನೋಡಿ ನಕ್ಕಳು ಆದ್ಯ. ತಕ್ಷಣ ಹುಡುಗಿ ಕಣ್ಣು ಹೋಗಿದ್ದು ತನ್ನ ತಾಯಿ ಯಮುನ ಕಡೆಗೆ. ಅವರ ಮುಖ ನೋಡಿ, ಅಮ್ಮ ನೀನು ಹೇಗಿದ್ಯಾ, ಚೆನ್ನಾಗಿದ್ಯಾ ಅಲ್ವಾ ಎಂದಳು. ಯಾಕಂದರೆ ಮೊದಲೇ ಅವರಿಗೆ ಆರೋಗ್ಯ ಸರಿ ಇರದ ಕಾರಣ. ಯಮುನ, ನಾನು ಚೆನ್ನಾಗಿದ್ದೀನಿ ಮಗಳೇ ಎಂದು, ನೀನು ಆದಿ ಜೊತೆ ಕೋಚಿಂಗ್ ತಗೊಂಡ್ರೂ ಕೂಡ ಹೀಗೆ ಒಡ್ಸ್ಕೊಂಡು ಬಂದಿದ್ಯಾ ಅಂದರೆ ನೀನು ಆದಿ ಕೊಟ್ಟಿರೋ ಕೋಚಿಂಗ್ ಸರಿಯಾಗಿ ತಗೊಂಡಿಲ್ಲ ಅಂತ ಇವಾಗ ನನಗೆ ಗೊತ್ತಾಯ್ತು ಎಂದು ಮಗಳನ್ನು ನೋಡಿ ಹುಸಿ ಕೋಪ ತೋರಿಸಿದ್ರೆ ರಾಘವನವರು, ಹ್ಞೂ ಗಂಡ ಕೋಚಿಂಗ್ ಮಾಡಿಸಿದ್ರೆ ಹುಡುಗಿ ಹೇಗೆ ಫೋಕಸ್ ಮಾಡುತ್ತೆ ಎಂದು ನಕ್ರು. ಇವ್ರ ಮಾತು ಕೇಳಿ ಎಲ್ಲರೂ ಕೂಡ ನಗ್ತಾರೆ. ಆದ್ಯ ಎಲ್ಲರೂ ನಗೋದನ್ನು ನೋಡಿ ತಾನು ನಾಚ್ಕೊಂಡು ಡ್ಯಾಡ್ ಎಂದವಳು, ಹಾಗೇನಿಲ್ಲ, ನನಗೆ ಆದಿ ಕೋಚಿಂಗ್ ಚೆನ್ನಾಗಿ ಕೊಟ್ಟಿದ್ದಾರೆ, ನಾನು ಅದಕ್ಕೆ ಅಷ್ಟು ಸ್ಟ್ರಾಂಗ್ ಆಗಿ ಹಾಡಿರೋದು ಎಂದವಳು ಎಲ್ಲರ ಜೊತೆ ಲವ್ಲವಿಕೆಯಿಂದಾನೇ ಮಾತಾಡಿದ್ಲು. ಮಗುನ ಅಪ್ಪಿ ಅದನ್ನು ಮನಸಾರಿ ಪ್ರೀತಿಯಿಂದ ಮಾತಾಡ್ಸಿದ್ಲು. ಅಚ್ಚು ಕೂಡ ತನ್ನ ತಾಯಿನ ಸುಧಾರಿಸ್ಕೊಂಡಿರೋದನ್ನು ನೋಡಿ ಅವನು ಕೂಡ ಸುಧಾರಿಸ್ಕೊಂಡ. ಆದಿ ಕೂಡ ಆದ್ಯ ಖುಷಿಯಾಗಿರೋದನ್ನು ನೋಡಿ ತನ್ನ ಮನದಲ್ಲಿಯೇ, ನನ್ನ ಹುಡುಗಿ ಯಾವಾಗಲೂ ನಗ್ತಾನೆ ಇರಬೇಕು, ಅವಳ ನಗು ಕೂಡ ನಮ್ಮ ಮನೆಯ ಬೆಳಕು, ಅವಳ ನಗು ಒಂದು ಸ್ಟ್ರೆಂತ್ ಇದ್ದಾಗೆ, ನನ್ನ ಬಾಳಿಗೆ ಅವಳೇ ಎಲ್ಲ ಎಂದವನು ದೂರದಲ್ಲಿ ಎಲ್ಲರ ಸಂತೋಷ ನಗುವನ್ನು ನೋಡಿ ಕೈ ಕಟ್ಟಿ ನಿಂತಿದ್ದನು. ಇತ್ತ ಬ್ಲ್ಯಾಕ್ ಹೋಟ್ನಲ್ಲಿ ನಿಂತಿದ್ದ ವ್ಯಕ್ತಿ, ನಾನು ನಿನ್ನ ಬಿಡಲ್ಲ ಆದಿ, ನಿನ್ನ ಯಾವತ್ತೂ ಬಿಡಲ್ಲ, ನೀನು ಬರಲಿಲ್ಲ ಅಂದರೆ ನಿನ್ನ ಹೆಂಡತಿ ಹೀನಾಯವಾಗಿ ಸೋಲ್ತಿದ್ಲು ಸೋಲ್ತಿದ್ಲು ಅನ್ನೋದಕ್ಕಿಂತ ಇನ್ಯಾವತ್ತೂ ಎದ್ದೇಳ್ತಿರ್ಲಿಲ್ಲ, ನಾನು ಮೇಲೆ ಎದ್ದೇಳ್ದಿರೋ ಹಾಗೆ ಪಂಚ್ ಮಾಡಿಸ್ತಿದ್ದೆ ಎಂದು ಕಿರ್ಚುತ್ತಾ, ಹಾ ನೀನು ಬಂದು ನಿನ್ನ ಹೆಂಡ್ತಿನ ಸೇವ್ ಮಾಡಿಬಿಟ್ಟೆ ಅಲ್ವಾ ಎಂದು, ಸೇವ್ ಮಾಡ್ಕೋ ಮಾಡ್ಕೋ, ಅದೆಷ್ಟು ದಿನ ಸೇವ್ ಮಾಡ್ಕೋತೀಯೋ ನಾನು ನೋಡ್ತೀನಿ ಎಂದವನು, ನಿನ್ನ ಪ್ರೀತಿ ನಿನ್ನ ಸಂತೋಷ ಎಲ್ಲವನ್ನು ಕಿತ್ಕೊಂಡೇ ಕಿತ್ಕೋತೀನಿ. ಇವತ್ತು ಹಾಗದೇ ಇರ್ಬೋದು, ಆದರೆ ಅದೆಷ್ಟು ದಿನ ಆಗುತ್ತೋ ಆಗಲಿ, ಅದೆಷ್ಟು ದಿನಗಳು ಹುರುಳುತ್ತೋ ಹುರುಳಿ ಹೋಗಲಿ, ಆದರೆ ನಿನಗೆ ನೋವು ಕೊಡುವಂಥ ದೊಡ್ಡ ಅಸ್ತ್ರನ ನಾನು ರೆಡಿ ಮಾಡ್ತಿದ್ದೀನಿ.
ಆದ್ರಿಂದ ಅದೇಗ್ ತಪ್ಪಿಸ್ಕೋತೀಯೋ ನೋಡ್ತೀನಿ ಎಂದು ಒಮ್ಮೆ ಜೋರಾಗಿ ರಾಕ್ಷಸನಂತೆ ನಕ್ಕು, ಹಾದಿ ಬಿ ರೆಡಿ ಎಂದು ಊಹಕ ನಗು ಚೆಲ್ಲಿ ತನ್ನ ಮುಂದೆ ಇದ್ದ ಆದಿಯ ಫೋಟೋಗೆ ಚಾಕುವಿಂದ ಕ್ರಾಸ್ ಮಾಡಿ, ನಿನ್ನನ್ನು ಯಾವತ್ತೂ ಬಿಡಲ್ಲ ಹಾದಿ, you are my enemy ಎಂದು ಆ ಫೋಟೋವನ್ನು ಉಂಡೆ ಮಾಡಿ ಬಿಸಾಕಿ ಒಮ್ಮೆ ಜೋರಾಗಿ ಕಿರ್ಚಿದ. ಇತ್ತ ಆದ್ಯ ಹುಷಾರಾದ್ಮೇಲೆ ಸೀದಾ ತನ್ನ ಮನೆಗೆ ಕರೆದುಕೊಂಡು ಬಂದ ಹಾದಿ, ಅದು ಕೂಡ ಆದಿಯ ಪ್ರೈವೇಟ್ ಜೆಟ್ನಲ್ಲಿ. ಅಲ್ಲಿಂದ ಬಂದ ಆದ್ಯ ತನ್ನ ಮನೆ, ಮಾರ್ಷಲ್ ಪ್ರಾಕ್ಟೀಸ್ ಮತ್ತು ತನ್ನ ಹಾಸ್ಪಿಟಲ್ ಎಲ್ಲವನ್ನೂ ಚೆನ್ನಾಗಿ ನಿಭಾಯಿಸ್ತಿದ್ಲು. ಅದೊಂದು ಘಟನೆ ನಡೆಯುವವರೆಗೂ, ಅದೊಂದು ಘಟನೆ ಆದ್ಯನ ಹಾದಿಯಿಂದ ದೂರಾಗುವಂತೆ ನಿರ್ಣಯ ತಗೊಳ್ಳುವಂತೆ ಮಾಡಿತು. ಆದಿ ಒಂದು ಮಿಷನ್ ಮೇಲೆ ಹೊರಗೋಗಿದ್ದ. ಮನೆಗೆ ಬಂದು ಒಂದು ವಾರದ ಮೇಲಾಗಿತ್ತು. ದಿನಾಲೂ ಕಾಲ್ ಮಾಡ್ತಿದ್ದ. ಆದರೆ ಆ ತ್ರೀ ಡೇಸ್ನಿಂದ ಅವನ ಕಾಲ್ ಬರಲಿಲ್ಲ. ಆದ್ಯಗೆ ಅವನ ಜೊತೆ ಮಾತಾಡಲಿಲ್ಲ ಅಂದರೆ ಏನೋ ಒಂದು ಮನಸ್ಸಿಗೆ ಕಳವಳ. ಎಷ್ಟು ಕಾಲ್ ಮಾಡಿದ್ರೂ ಕಾಲು ರೀಚ್ ಆಗ್ತಿರ್ಲಿಲ್ಲ ಅವನಿಗೆ. ಅದೇ ಗಾಬರಿಯಲ್ಲಿ ಎಲ್ರಿಗೂ ಕಾಲ್ ಮಾಡಿದ್ಲು, ಆದ್ಯ ಅಸಿಸ್ಟೆಂಟ್ಗಳಿಗೆಲ್ಲರಿಗೂ. ಆದರೆ ಅವರು ಕೂಡ ಏಕೆ ಸರ್ ಎಲ್ಲಿಗೆ ಹೋಗಿದ್ದಾರೆ, ಯಾವ ಮಿಷನ್ ಮೇಲೆ ಹೋಗಿದ್ದಾರೆ ಎಂದು ಗೊತ್ತಿಲ್ಲ ಎಂದು ಹೇಳಿದರು. ಅವರು ಕೂಡ ಆ ದಿನ ತುಂಬ ಕಾಂಟ್ಯಾಕ್ಟ್ ಮಾಡೋಕೆ ಟ್ರೈ ಮಾಡಿದ್ರು, ಅವರಿಗೂ ರೀಚ್ ಆಗ್ತಿಲ್ಲ ಎನ್ನುವ ಮಾತು ಕೇಳಿದ ಹುಡುಗಿಗೆ ಮನದ ಮೂಲೆಯಲ್ಲಿ ಭಯ ಗಾಬರಿ ಶುರುವಾಯಿತು. ಅವಳ ಭಯಕ್ಕೆ ತಕ್ಕಂತೆ ಮೂರು ದಿನದ ನಂತರ ಸಿಡಿಲು ಬಡಿದಂಥ ಸುದ್ದಿ ಬಂದಿತ್ತು. ಇಡೀ ಟಿ ವಿ ನ್ಯೂಸ್ಗಳಲ್ಲೆಲ್ಲ ಏಕೆ is no more ಎನ್ನುವ ಸುದ್ದಿ ಅವಳ ಕಿವಿಗೆ ಬಂದಪ್ಪಳಿಸಿತು. ಮನೆಯವರೆಲ್ಲ ಆದಿಯ ಫೋಟೋ ಟಿವಿಯಲ್ಲಿ ನೋಡಿ ಏನಾಯಿತು ಎಂದು ಗಾಬರಿಯಲ್ಲಿ ಏನೂ ಗೊತ್ತಿಲ್ಲದಂತೆ ನಿಂತಿದ್ರು. ಸುಧಾ ಅವರಂತೂ ಏನೂ ಮಾತಾಡೋಕ್ಕಾಗದೆ ಹಾಗೆ ಸೋಫಾ ಮೇಲೆ ಕುಸಿದು ಕೂರ್ತಾರೆ. ಆದರೆ ಆದಿಯ ಕಂಡೀಷನ್ ಅವರಿಗಿಂತ ತುಂಬ ಭಿನ್ನವಾಗಿತ್ತು. ತಾನು ಯಾವುದನ್ನು ನೋಡಬಾರದು, ಯಾವುದನ್ನು ಬಯಸಬಾರ್ದು ಅಂತ ಅಂದುಕೊಂಡಿದ್ಲೋ ಅದೇ ಘಟನೆ ತನ್ನ ಕಣ್ಣ ಮುಂದೆ ಟಿವಿಯಲ್ಲಿ ಬ್ರೇಕಿಂಗ್ ನ್ಯೂಸ್ ಆಗಿ ಟೆಲಿಕಾಸ್ಟ್ ಆಗ್ತಿತ್ತು. ಅದನ್ನು ನೋಡಿ ಆದ್ಯ ನೋ ಎಂದು ಜೋರಾಗಿ ಕಿರ್ಚಿ ತನ್ನ ಎದುರಿಗೆ ಇರುವ ರಮೇಶ್ ಅವರನ್ನ ಮವ ಮವ ಬೇಗ ಎದು ಎದುಗೆ ಕಾಲ್ ಮಾಡಿ ಎಂದು ಒಂದೇ ಸಮನೆ ಕಿರ್ಚುತ್ತಿದ್ಲು ಪ್ಯಾನಿಕ್ ಆಗಿ. ರಮೇಶ್ ಅವ್ರಿಗೂ ಕೂಡ ಇದು ತುಂಬ ಆಘಾತಕಾರಿಯಾದ ವಿಷಯವಾಗಿದ್ರಿಂದ ತಕ್ಷಣ ಎದುಗೆ ಕಾಲ್ ಮಾಡಿ ಏನೆದು ನ್ಯೂಸ್ ಎಂದು ಒಂದೇ ಸಮಯ ಅವರು ಕೂಡ ವಿಚಾರಿಸಿದ್ರು. ಯದುಗಂತೂ ಏನೂ ಗೊತ್ತಾಗ್ತಿರ್ಲಿಲ್ಲ. ಯದು ಕೂಡ ನನಗೂ ತುಂಬ ಕನ್ಫ್ಯೂಸ್ ಆಗ್ತಿದೆ, ನಾನು ಎಲ್ಲ ಕಡೆನೂ ಫೋನ್ ಮಾಡಿ ಕೇಳ್ತೀನಿ ಎಂದ. ಹಾದಿ ಹೋಗಿದ್ದು ಯಾವ ಮಿಷಿನ್ ಮೇಲೆ ಎಂದು ತಿಳಿದುಕೊಂಡು ಕಾಲ್ ಮಾಡ್ದ. ಹೌದು, ಅದೇ ಮಿಷಿನ್ನಲ್ಲಿ ಆಗಿರುವಂಥ ಆಘಾತ, ಪೂರ್ತಿ ಆ ಮಿಷಿನ್ಗೆ ಹೋಗಿರುವವರೆಲ್ಲ ಎಣವಾಗಿ ಸಿಕ್ಕಿದ್ದಾರೆ ಎಂದ ಬೇಸರದಲ್ಲಿ. ಅದನ್ನು ಕೇಳಿದ ರಮೇಶ್ ಅವರು ಒಂದು ಸೆಕೆಂಡ್ ಶಾಕ್ ಆಗಿ ಫೋನ್ ಕೆಳಗೆ ಬೀಸಾಕಿದ್ರು.
ಅವರ ಕೈಯಲ್ಲಿರುವ ಫೋನು ಕೆಳಗೆ ಜಾರಿ ಬಿದ್ದಿರುವ ಶಬ್ದ ನೋಡಿ ಹಿಂದೆ ತಿರುಗಿ ನೋಡಿದ್ರು. ಆದ್ಯ ಮತ್ತೆ ಸುಧಾ ಅವರು ಗಾಬರಿಯಲ್ಲಿ ಏನಾಯ್ತು, ಯಾಕೀಗೆ ಫೋನ್ ಸಡನ್ ಆಗಿ ಕೈ ಜಾರಿತು ಎಂದು ಒಂದೇ ಸಮನೆ ರಮೇಶ್ ಅವರನ್ನ ಇಬ್ಬರು ಕೇಳ್ತಾ ಇದ್ರು. ರಮೇಶ್ ಅವರಿಗೆ ಆಘಾತವಾಗಿತ್ತು. ತಮ್ಮ ಮಗ ಆ ಮಿಷಿನ್ನಲ್ಲಿ ಇದ್ದ, ಅಲ್ಲಿ ಎಲ್ಲರೂ ಡೆತ್ ಆಗಿರುವ ವಿಷಯ ಕೇಳಿ ರಮೇಶ್ ಅವರು ಮುಂದೇನು ಎಂದು ತಲೆ ಅಲ್ಲಾಡಿಸಿದ್ರು. ಇದನ್ನು ನೋಡಿದ ಆದ್ಯ ಮತ್ತು ಸುಧಾ ಅವರು ಗಾಬರಿಯಲ್ಲಿ ರಮೇಶ್ ಅವರನ್ನೇ ನೋಡ್ತಿದ್ರು ದಿಟ್ಟಿಸಿ. ಅಷ್ಟೊತ್ತಿಗೆ ಮನೆಗೆ ಒಂದು ಕಾಲ್ ಬಂತು. ಆದಿ is no more ಎಂದು ಡಿಪಾರ್ಟ್ಮೆಂಟ್ ಕಡೆಯಿಂದ ರಮೇಶ್ ಅವರಿಗೆ ಕಾಲ್ ಬಂತು. ಅದನ್ನು ಕೇಳಿದ ರಮೇಶ್ ಅವರಿಗೆ ಭೂಮಿ ಬಾಯಿ ತೆರೆದಂತಾಗಿತ್ತು. ಇನ್ನು ನನ್ನ ಮಗ ಕನಸು ಎಂದು ಅರಗಿಸ್ಕೊಳ್ಳಲು ಆಗಲಿಲ್ಲ. ತಕ್ಷಣವೇ ಆ ಘಟನೆ ನಡೆದ ಸ್ಥಳಕ್ಕೆ ಹೋಗ್ತಾರೆ. ಅಲ್ಲಿ ಆದಿಯಂತೆ ಇರುವ ಬಾಡಿ, ಮೃತದೇಹ ರಮೇಶ್ ಅವರಿಗೆ ಕಾಣುತ್ತದೆ. ಅದನ್ನು ನೋಡಿದ ರಮೇಶ್ ಅವರಿಗೆ ಕಣ್ತುಂಬಿ ಬಂತು. ಇದು ನನ್ನ ಮಗ ದೇಶಕ್ಕಾಗಿ ಕೊಟ್ಟಂತ ಪ್ರಾಣದಾನ, ಇದನ್ನು ನಾನು ಕಣ್ಣೀರು ಹಾಕಿ ವ್ಯರ್ಥ ಮಾಡಬಾರ್ದು ಎಂದು ತನ್ನ ಮಗನ ಡೆಡ್ ಬಾಡಿಯನ್ನು ತೆಗೆದುಕೊಂಡು ಸೀದಾ ಮನೆಗೆ ಬಂದರು. ಅಲ್ಲಿ ಆದಿ ನಡೆಸುತ್ತಿದ್ದಂಥ ಮಾರ್ಷಲ್ ಆರ್ಟ್ ಸ್ಕೂಲ್ನವರು ಅಲ್ಲಿ ಸೇರಿದ್ರು. ಆದ್ಯ ಅಂತೂ ಸಂಪೂರ್ಣವಾಗಿ ಮೌನವಾಗಿ ಕೂತಿದ್ಲು. ಅಳಬೇಕು ಅಥವಾ ಬಿಡಬೇಕು ಎನ್ನುವ ಗೊಂದಲದಲ್ಲೇ ಕೂತಿದ್ಲು. ಆದ್ಯ ಮಡಿಲಿನಲ್ಲಿರುವಂಥ ಅಚ್ಚುಗೆ ವಾಸ್ತವದಲ್ಲಿ ಏನಾಗ್ತಿದೆ ಎಂಬುದು ಗೊತ್ತಾಗದೆ ಇರುವುದರಿಂದ ಆದ್ಯಾಳ ಮಡಿಲಿನಲ್ಲಿ ಸುಮ್ಮನೆ ಕೂತಿತ್ತು. ಯಮುನಾ ರಾಘವನವರು ತಮ್ಮನ್ನು ತಾವು ಸಂಭಾಳಿಸಿಕೊಳ್ಳದಂತಹ ಪರಿಸ್ಥಿತಿಯಲ್ಲಿದ್ದರು. ರಮೇಶ್ ಅವರು ತಂದಂಥ ಬಾಡಿಗೆ, ಮೃತದೇಹಕ್ಕೆ ತಾವು ಒಬ್ಬರೇ ಹೋಗಿ ಸಂಸ್ಕಾರ ಮಾಡಿ ಬಂದರು. ಅದು ಪೂರ್ತಿಯಾಗಿ ಸುಟ್ಟು ಹೋಗಿದ್ರಿಂದ ಸುಧಾ ಅವರಿಗಂತೂ ಪೂರ್ತಿ ಪ್ರಜ್ಞೆಯೇ ಇರಲಿಲ್ಲ. ರಮೇಶ್ ಅವರು ಸಂಸ್ಕಾರ ಮಾಡಿ ಬಂದಂಥ ಕೈಯಲ್ಲಿ ಸ್ವಾಧೀನನೇ ಇರಲಿಲ್ಲ. ನನ್ನ ಜೀವನ ಇಷ್ಟೇನಾ? ನನ್ನ ಮಗ ಇತ್ತೀಚೆಗಷ್ಟೇ ಸಿಕ್ಕಿದ್ದು, ಆದರೆ ಈಗ ನಾನು ಅವನ ಚಿತೆಗೆ ಬೆಂಕಿ ಇಡುವಂಥ ಪರಿಸ್ಥಿತಿ ಬಂತಲ್ಲ ಎಂದು ತುಂಬ ನೊಂದುಕೊಂಡು ನೋವಲ್ಲಿ ಏನೂ ಮಾಡದ ಅಸಹಾಯಕ ಪರಿಸ್ಥಿತಿಯಲ್ಲಿ ತಮ್ಮ ಕೈಯನ್ನು ಗುದ್ದುಕೊಂಡು ತಮಗೆ ತಾವೇ ನೋವು ಮಾಡಿಕೊಂಡ್ರು. ಅಷ್ಟೊತ್ತಿಗೆ ಆದ್ಯಗೆ ಒಂದು ಕಾಲ್ ಬಂತು ಅನ್ನೋ ನಂಬರಿಂದ. ಆದ್ಯ ಆ ಕಾಲ್ ಯಾರದ್ದು ಎಂದು ನೋಡದೆ ಒಮ್ಮೆಲೆ ಎತ್ತಿ ತನ್ನ ಕಿವಿಯಲ್ಲೇ ಇಟ್ಕೊಂಡ್ಳು. ಆ ಕಡೆಯಿಂದ ಒಂದು ಜೋರಾದ ನಗು. ಆದ್ಯ ಕಣ್ಣು ಹಾಗೆ ಅಗಲವಾಗಿ ತೆರೆದುಕೊಂಡ್ಳು. ಆ ಕಡೆಯಿಂದ ನಿನ್ನ ಗಂಡ ನೋ ಮೋರ್ ಎನ್ನುವ ಧ್ವನಿ ಕೇಳಿ ಆದ್ಯ ಗಂಟಲು ಒಣಗಿ ಉಸಿರು ಕಟ್ಟಿದಂತಾಯ್ತು. ಅವನು ಸತ್ತಿದ್ದಾನೆ, ಅದನ್ನು ನೀನು ನ್ಯೂಸ್ನಲ್ಲಿ ನೋಡ್ದ ಅಲ್ವಾ ಎಂದವನು ಒಂದು ಸೆಕೆಂಡ್ ನಕ್ಕು, ಹ್ಞೂ ಸತ್ಯ ಏನು ಗೊತ್ತಾ, ನಿನ್ನ ಗಂಡ ಇನ್ನೂ ಬದುಕಿದ್ದಾನೆ. ಪಾಪಿ ಚಿರಾಯು ಅಂತಾರಲ್ಲ ಆ ಥರ. ಆ ನ್ಯೂಸ್ ಎಲ್ಲ ನಂದೆ, ಆದರೆ ಏಕೆ is alive ಎಂದು ಜೋರಾದ ಧ್ವನಿ ಕೇಳಿ ಆದ್ಯಾಳ ಗಂಟಲು ಹುಡುಗಿ ಒಮ್ಮೆ ಇನ್ನಷ್ಟು ಕನ್ಫ್ಯೂಸ್. ದುಃಖದಲ್ಲಿ ಅವಳ ಕಣ್ಣೀರು ಕೆನ್ನೆಯನ್ನು ಸೋಕಿದವು. ಆ ಕಡೆ ಫೋನಲ್ಲಿದ್ದ ವ್ಯಕ್ತಿ, ನಾಳೆ ನಿನ್ನ ಗಂಡ ನಿನ್ನ ಮನೆಗೆ ಬರ್ತಾನೆ, ಇದು ಜಸ್ಟ್ ಸ್ಯಾಂಪಲ್, ನಾನು ಹೇಳಿದ್ದನ್ನು ನೀನು ಕೇಳಲಿಲ್ಲ ಅಂದರೆ ಮುಂದೊಂದು ದಿನ ನಿನ್ನ ಗಂಡನ ವಿಷಯ ನ್ಯೂಸ್ನಲ್ಲಿ ಬಂದಿದ್ದನ್ನು ನಾನು ಸತ್ಯ ಮಾಡ್ತೀನಿ. ನಿನ್ನ ಗಂಡ ಬದುಕಿದಾಗಲೇ ನಿನ್ನ ಮಾವನ ಕೈಯಲ್ಲಿ ಚಿತಾದಹನ ಮಾಡಿಸಿದ್ದೇನೆ. ಅಂದರೆ ಸತ್ತೊಂಥರ ಇಲ್ಲೇ ಮಲಗಿರುವ ನಿನ್ನ ಗಂಡನನ್ನು ನಿಜವಾಗ್ಲೂ ಸಾಯಿಸಿ ನಿನ್ನ ಮಗನ ಕೈಯಲ್ಲಿ ಚಿತಾದಹನ ಮಾಡಿಸ್ತೀನಿ, ನೋಡ್ತೀಯಾ ಎಂದವನ ಆ ಧ್ವನಿ ಕೇಳಿ ಆದ್ಯ ಆಘಾತದಲ್ಲಿ ಒಮ್ಮೆಲೆ ಬಿಕ್ಕಳಿಸಿ, ಪ್ಲೀಸ್ ನನ್ನ ಗಂಡನಿಗೆ ಏನು ಮಾಡಬೇಡಿ, ನನ್ನ ಗಂಡನಿಗೆ ಏನೂ ಆಗಿಲ್ವಾ, ಆದರೆ ಆ ನ್ಯೂಸ್ ಎಂದಳು ತುಸು ಅನುಮಾನದಲ್ಲೇ ಅಳುತ್ತಾ. ಆ ಕಡೆ ಫೋನಲ್ಲಿ ಇರುವಂಥ ವ್ಯಕ್ತಿ, ನಿನ್ನ ಗಂಡನಿಗೆ ಏನೂ ಆಗಿಲ್ಲ, ಅವನ ಥರನೇ ಇರುವಂಥ ವ್ಯಕ್ತಿನ ನಾನು ಸೃಷ್ಟಿ ಮಾಡಿದ್ದೆ. ಆ ಅವಘಡದಲ್ಲಿ ಸೇಮ್ ದಿಟ್ಟು ನಿನ್ನ ಗಂಡನ ಥರನೇ ಆ ದೇಹ. ನಿನ್ನ ಗಂಡನಿಗೆ ಪೆಟ್ಟಾಗಿದ್ದಂತೂ ನಿಜ, ಅವನನ್ನು ನನ್ನ ಮುಂದೆ ಕರ್ಕೊಂಡು ಬಂದು ಇಟ್ಕೊಂಡಿದ್ದೀನಿ. ಈಗಲೂ ಅವನಿಗೆ ಟ್ರೀಟ್ಮೆಂಟ್ ನಡೀತಿದೆ, ಇನ್ನೆರಡು ದಿನಕ್ಕೆ ಅವನು ಎಚ್ಚರವಾಗ್ತಾನೆ ಎಂದು ಡಾಕ್ಟರ್ ಹೇಳಿದ್ದಾರೆ. ಈಗ ನೀನು ನನ್ನ ಕಂಟ್ರೋಲು, ನೀನು ಮಾತ್ರ, ಜಸ್ಟ್ ನೀನು ಮಾತ್ರ ನಿನ್ನ ಗಂಡನನ್ನು ಉಳಿಸ್ಕೊಳ್ಳೋಕ್ಕೆ ಸಾಧ್ಯ. ನಾನು ನೋಡ್ತೀನಿ ಅದೆಷ್ಟು ನೀನು ನಿನ್ನ ಗಂಡನನ್ನು ಪ್ರೀತಿ ಮಾಡ್ತೀಯ ಅಂತ. I want to C, ನಾನು ನೋಡಬೇಕು. ನಿನಗೆ ನಿನ್ನ ಗಂಡ ನಿನ್ನ ಫ್ಯಾಮಿಲಿ ಬೇಕು ಅಂದರೆ ನಾನು ಹೇಳಿದ ರೀತಿಯಲ್ಲಿ ನೀನು ನಡೆದುಕೊಂಡ್ರೆ ಇನ್ನು ಎರಡು ದಿನದಲ್ಲಿ ನಿನ್ನ ಗಂಡ ನಿನ್ನ ಮನೆಗೆ ಬರ್ತಾನೆ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.